36 ಎಕರೆ ಲೀಸ್ ಜಾಗದ ಕುರಿತು ದಾಂಡೇಲಿ ನಗರಸಭೆಯ ಸಾಮಾನ್ಯ ಸಭೆಯ ಠರಾವು ತಿದ್ದುಪಡಿ, ನಗರಸಭೆಯಲ್ಲಿ ವ್ಯಾಪಕ ಚರ್ಚೆ, ತನಿಖೆಗೆ ಆಗ್ರಹ. ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಾಡಲಾದ ಠರಾವನ್ನು ತಿದ್ದುಪಡಿ ಮಾಡಲಾಗಿದೆ ಎಂದು ದಾಖಲೆ ಸಮೇತ ಆರೋಪಿಸಿ ವ್ಯಾಪಕ ಚರ್ಚೆಯಾಗಿ ತನಿಖೆಗೆ ಆಗ್ರಹಿಸಿದ ಘಟನೆ ನಿನ್ನೆ ಮಧ್ಯಾಹ್ನ ದಾಂಡೇಲಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಡೆದಿದೆ. ಈ ಬಗ್ಗೆ ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರ್ ಹಾಗೂ ನರೇಂದ್ರ ಚವ್ಹಾಣ್ ಅವರು ವಿಷಯ ಪ್ರಸ್ತಾಪಿಸಿ ತನಿಖೆಗೆ ಆಗ್ರಹಿಸಿದ್ದಾರೆ. ದಿನಾಂಕ 8-10-2021ರಂದು ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಿಷಯ ನಂಬರ್ 29, ಠರಾವು ನಂಬರ್ 102ರಲ್ಲಿ ದಾಂಡೇಲಿ ನಗರಸಭೆ ವ್ಯಾಪ್ತಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರಿಗೆ ನೀಡಲಾಗಿದ್ದ 36 ಎಕರೆ ಜಮೀನಿನ ಲೀಸ್ ಅವಧಿ ಮುಕ್ತಾಯವಾಗಿದ್ದು, ಲೀಸ್ ಅವಧಿಯನ್ನು ಮುಂದುವರಿಸುವ ಬಗ್ಗೆ ಚರ್ಚೆ ನಡೆದು ಸರ್ಕಾರದ ಸುತ್ತೋಲೆ ಸಂಖ್ಯೆ ನಂಬರ್ ಅ ಇ 301 GEL 2017 Bengaluru ದಿನಾಂಕ 19-7-2019ರಂತೆ ಪ್ರತಿ ತಿಂಗಳ ನೆಲ ಬಾಡಿಗೆ ರೂಪಾಯಿ 11,05,187 ರೂಪಾಯಿಯನ್ನು ನಿಗದಿಪಡಿಸಿ, ಪ್ರತಿ 3 ವರ್ಷಕ್ಕೊಮ್ಮೆ ಶೇಕಡ 15ರಷ್ಟು ಅಥವಾ ಮುಂದೆ ಸರ್ಕಾರ ಸೂಚಿಸುವ ಆದೇಶದಂತೆ ಲೀಸನ್ನು ಹೆಚ್ಚಿಸಿ 25 ವರ್ಷಕ್ಕೆ ಜಾಗೆಯನ್ನು ಲೀಸ್ ನೀಡುವ ಬಗ್ಗೆ ತಾಲೂಕು ಸರ್ವೆಯವರಿಂದ ಈ ಹಿಂದೆ ನೀಡಿದ ಲೀಸ್ ದಾಖಲೆಯಲ್ಲಿ ತೋರಿಸಿದ ಗಡಿಗಳಂತೆ ಪುನಃ ಸರ್ವೆ ಮಾಡಿ ಜಾಗದ ಅಧಿಕಾರ ನೀಡಿ ಬಹುಮತದಿಂದ ನಿರ್ಣಯಿಸಿ ಠರಾಯಿಸಲಾಗಿತ್ತು. ಆದರೆ ಇದೇ ಠರಾವು ಪ್ರತಿಯನ್ನು ತಿದ್ದುಪಡಿ ಮಾಡಿ ಮೂಲ ಠರಾವಿನಲ್ಲಿ ದಾಖಲಾಗಿದ್ದ ತಿಂಗಳ ಬಾಡಿಗೆ ಮೊತ್ತ ಮತ್ತು ಪುನಃ ಸರ್ವೆ ಮಾಡುವ ನಿರ್ಣಯವನ್ನು ಕೈಬಿಟ್ಟು ಠರಾವು ನಂಬರ್ 102ರ ವಿಷಯ ನಂಬರ್ 29ರ ಠರಾವಿನ ತಿದ್ದುಪಡಿ ಮಾಡಲಾದ ನಕಲು ಪ್ರತಿಯನ್ನು ಜಿಲ್ಲಾಧಿಕಾರಿಗಳಿಗೆ, ಅಪರ ಜಿಲ್ಲಾಧಿಕಾರಿಗಳಿಗೆ, ಯೋಜನಾ ನಿರ್ದೇಶಕರಿಗೆ ಮತ್ತು ನಗರಸಭೆಯ ಪೌರಾಯುಕ್ತರಿಗೆ 36 ಎಕರೆ ಜಾಗವನ್ನು ಲೀಸ್ ಮೂಲಕ ನೀಡುವಂತೆ ಪ್ರಸ್ತಾವನೆಯೊಂದಿಗೆ ಕಳುಹಿಸಲಾಗಿದೆ ಎಂದು ಮೂಲ ಠರಾವಿನ ಪ್ರತಿ ಮತ್ತು ತಿದ್ದುಪಡಿ ಮಾಡಲಾಗದ ಠರಾವಿನ ಪ್ರತಿಯನ್ನು ಸದಸ್ಯ ದಶರಥ್ ಬಂಡಿವಡ್ಡರವರು ಸಭೆಯಲ್ಲಿ ಓದಿ ಠರಾವನ್ನು ತಿದ್ದುಪಡಿ ಮಾಡಿದವರು ಯಾರು ಎನ್ನುವುದು ತನಿಖೆ ಆಗಬೇಕೆಂದು ಆಗ್ರಹಿಸಿದರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಯೋಜನಾ ನಿರ್ದೇಶಕರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಪತ್ರ ಬರೆದು ಆಗ್ರಹಿಸುವುದನ್ನು ಸಭೆಯಲ್ಲಿ ತಿಳಿಸಿದರು. ದಿನಾಂಕ 5-8-2023ರಂದು ನಗರಸಭೆಯ ಪೌರಾಯುಕ್ತರು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ನಗರಸಭೆಯ ಮಾಲೀಕತ್ವದ 36 ಎಕರೆ ಜಮೀನಿನ ಲೀಸ್ ಅವಧಿ ಮುಕ್ತಾಯವಾಗಿರುವುದರಿಂದ ಸದರಿ ಜಾಗವನ್ನು ದಾಂಡೇಲಿ ನಗರಸಭೆಯ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಯೋಜನಾ ನಿರ್ದೇಶಕರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಪತ್ರ ಬರೆದು ಆಗ್ರಹಿಸುವುದನ್ನು ಸಭೆಯಲ್ಲಿ ತಿಳಿಸಿದರು. ದಿನಾಂಕ 5-8-2023ರಂದು ನಗರಸಭೆಯ ಪೌರಾಯುಕ್ತರು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ನಗರಸಭೆಯ ಮಾಲೀಕತ್ವದ 36 ಎಕರೆ ಜಮೀನಿನ ಲೀಸ್ ಅವಧಿ ಮುಕ್ತಾಯವಾಗಿರುವುದರಿಂದ ಸದರಿ ಜಾಗವನ್ನು 36 ಎಕರೆ ಜಮೀನನ್ನು ನಗರಸಭೆಯು ತನ್ನ ವಶಕ್ಕೆ ಪಡೆದುಕೊಳ್ಳುವುದರ ಬಗ್ಗೆ ನಗರಸಭೆಯ ಸದಸ್ಯರಾದ ನರೇಂದ್ರ ಚವ್ಹಾಣ್ ಅವರು ತೀವ್ರ ಚರ್ಚೆ ನಡೆಸಿದರು.
ಕಾಗದ ಕಾರ್ಖಾನೆಗೆ ಈ ಜಾಗವನ್ನು ಲೀಸ್ ನೀಡಲು ನಮ್ಮ ತಕರಾರಿಲ್ಲ, ಆದರೆ ಜಂಟಿ ಸರ್ವೆ ಮಾಡಿ ಗಡಿ ಗುರುತು ಮಾಡಿದ ನಂತರವೇ ನೀಡಬೇಕೆಂದು ಆಗ್ರಹಿಸಿದರು ಹಾಗೂ ಠರಾವು ತಿದ್ದುಪಡಿ ಮಾಡಿರುವ ಬಗ್ಗೆ ತನಿಖೆಗೆ ಆಗ್ರಹಿಸಿದರು. ಈ ಬಗ್ಗೆ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ತಮ್ಮ ಬಗ್ಗೆ ಗಮನಕ್ಕೆ ಬಂದಿದ್ದು, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಠರಾವಿನ ಮೂಲ ಪ್ರತಿಯನ್ನು ಕಳುಹಿಸಲಾಗುವುದು ಎಂದರು. ಈ ವಿಷಯವು ಈಗ ನಗರದಲ್ಲಿ ವ್ಯಾಪಕ ಚರ್ಚೆಯಾಗುತ್ತಿದ್ದು, ಈ ರೀತಿಯೂ ಕೂಡ ಠರಾವನ್ನು ತಿದ್ದುಪಡಿ ಮಾಡಬಹುದಾ ಎಂಬ ಪ್ರಶ್ನೆ ಈಗ ಸಾರ್ವಜನಿಕರಲ್ಲಿ ಮೂಡಿದೆ.
Dandeli ನಗರಸಭೆ ಠರಾವು ನಂಬರ್ 102, ದಿನಾಂಕ 8/10/2021 ಠರಾವು ಉಲ್ಲೇಖ ಮಾಡಿದ್ದಾರೆ. ಆ ಉಲ್ಲೇಖದನ್ನ ಲಾಸ್ಟ್ ಪ್ಯಾರ ಓದ್ತೀನಿ, ಎರಡು ಪ್ಯಾರ ಓದ್ತೀನಿ, ಏನ್ ಕನೆಕ್ಷನ್ ಅಂತ ನೀವೇ ಗೆಸ್ ಮಾಡಿ. ದಿನಾಂಕ 19/7/2019ರಂತೆ ಪ್ರತಿ ತಿಂಗಳ ನೆಲ ಬಾಡಿಗೆ ಆಧಾರದ ಮೇಲೆ ನಿಗದಿಪಡಿಸಿ ಪ್ರತಿ 3 ವರ್ಷಕ್ಕೊಮ್ಮೆ ಶೇಕಡ 15% ರಷ್ಟು ಅಥವಾ ಮುಂದೆ ಸರ್ಕಾರ ಸೂಚಿಸುವ ಆದೇಶದಂತೆ ಲೀಸ್ ಅನ್ನು ಹೆಚ್ಚಿಸಿ 25 ವರ್ಷಕ್ಕೆ ಜಾಗೆಯನ್ನು ಲೀಸ್ ನೀಡುವ ಬಗ್ಗೆ ತಾಲೂಕು ಸರ್ವೇಯರಿಂದ ಹಿಂದೆ ನೀಡಿದ ಲೀಸ್ ದಾಖಲೆಯಲ್ಲಿ ತೋರಿಸಿದ ಗಡಿಗಳಂತೆ ಲೀಸ್ ಅವಧಿಯನ್ನು ಮುಂದುವರಿಸಿ ಜಾಗೆ ಮಂಜೂರಾತಿಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲು ಪೌರಾಯುಕ್ತರ ಅಧಿಕಾರದಲ್ಲಿ ಬಹುಮತದಿಂದ ನಿರ್ಣಯಿಸಿ ಠರಾಯಿಸಲಾಯಿತು. ಇದು ವೆಸ್ಟ್ ಕೋಸ್ಟ್ ಹೆಚ್ಚಿದ ಠರಾವು. ನಾನು ಅಧಿಕೃತವಾಗಿ ಅದಕ್ಕೆ ಚಲನ್ ತುಂಬಿ ತಗೊಂಡಿದ್ದ ಠರಾವದಲ್ಲಿ ಲಾಸ್ಟ್ ಪ್ಯಾರ ಓದ್ತೀನಿ. ದಿನಾಂಕ 19/7/2019ರಂತೆ ಪ್ರತಿ ತಿಂಗಳ ನೆಲ ಬಾಡಿಗೆ 11,05,187 ನಿಗದಿಪಡಿಸಿ ಪ್ರತಿ 3 ವರ್ಷಕ್ಕೊಮ್ಮೆ ಶೇಕಡ 15% ರಷ್ಟು ನಂತೆ ಮುಂದೆ ಸರ್ಕಾರ ಆದೇಶದಂತೆ ಲೀಸನ್ನು ಹೆಚ್ಚಿಸಿ 25 ವರ್ಷಕ್ಕೆ ಜಾಗೆಯನ್ನು ಲೀಸು ನೀಡುವ ತಾಲೂಕು ಸರ್ವೇಯರ್ ಇವರಿಂದ ಹಿಂದೆ ನೀಡಿದ ದಾಖಲೆಗಳನ್ನು ತೋರಿಸಿ ಗಡಿಗಳಂತೆ ಪುನಃ ಸರ್ವೆ ಮಾಡಿ ಜಾಗೆ PTC schedule ತಯಾರಿಸಿಕೊಂಡು ಜಾಗೆ ಮಂಜೂರಾತಿಗೆ ಮಾಡಿ ಜಿಲ್ಲಾಧಿಕಾರಿಗಳು ಪ್ರಸ್ತಾವನೆ ಸಲ್ಲಿಸಲು ಪೌರಾಯುಕ್ತ ಅಧಿಕಾರಿಗಳು. ಇದರಲ್ಲಿ ಠರಾವ್ ಚೇಂಜ್ ಮಾಡಿದ್ದಾರೆ. ನಾವು ಬಹುಮತದಿಂದ ಆಯ್ಕೆ ಮಾಡಿಕೊಟ್ಟು ಠರಾವಲ್ಲಿ ಚೇಂಜ್ ಮಾಡಿ ವೆಸ್ಟ್ ಕೋಸ್ಟ್ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ನಗರಸಭೆಯಿಂದ ಹೋಗಿದೆ. ಅದು ಸೈನು ಇದೆ, ಯಾರ್ದು ಸೈನ್ ಇದೆ ಅಂತ. ನಾನು ಅದಕ್ಕೆ ಲೆಟರ್ ಕೊಟ್ಟಿದ್ದೀನಿ, ಉಪ ಕೊಟ್ಟಿದ್ದೀನಿ, ಎರಡು ಸಲ ಕೊಟ್ಟಿದ್ದೀನಿ ಲೆಟರ್. ಆ ಲೆಟರ್ ಇನ್ನೂವರೆಗೂ ಆನ್ಸರ್ ಕೊಡಲಿಲ್ಲ. ಈ ತರ ತಿದ್ದುಪಡಿ ಆಗಿದ್ದ ಬಗ್ಗೆ ಎಲ್ಲಿವರೆಗೂ ಅದು ಭಯ ಹೊರಗೆ ಬರುದಿಲ್ಲ. ಅದು ಹಿಂದೆ ಯಾರ ಕೈಗಳಿಲ್ಲ ಅಂತ ಅಲ್ಲಿವರೆಗೂ 36 ಪ್ರಪೋಸಲ್ ನಗರ ಡಿಸಿ ಹೋಗ್ಬಾರ್ದು. ನಾನು ಡಿಸಿ ಅವ್ರಿಗೆ ಮೊನ್ನೆ ಹೇಳಿ ಬಂದಿದ್ದೀನಿ, ADC ಅವ್ರಿಗೆ ಹೇಳಿದ್ದೀನಿ, PDO ಅವ್ರಿಗೆ ಹೇಳಿದ್ದೀನಿ. PDO ಅವರಿಂದ ಒಂದು ಲೆಟರ್ ಬಂದಿದೆ ಅವರಿಗೆ, ಇನ್ನೂವರೆಗೂ ಅದು ಕ್ರಮ ತಗೊಂಡಿಲ್ಲ ಅವರು. ಠರಾವ್ ತಿದ್ದುಪಡಿ ಅಂದ್ರೆ ನಾವು ಠರಾವ್ ಅಂದ್ರೆ ನಮ್ದು ಠರಾವ್ ಆಗಿದೆ 8/10/2021 ಠರಾವಾಗಿದೆ, ಸಾಮಾನ್ಯ ಠರಾವಾಗಿದೆ, ದೃಢೀಕರಣ ಆಗಿದೆ.
ದೃಢೀಕರಿಸಿ ಅದು ಬರ್ಸಿದೆ.
ಅವ್ರು ಲೆಟರ್ ಕೊಟ್ಟಿದ್ದು 23ಕ್ಕೆ, 2 ವರ್ಷ ಡಿಫರೆನ್ಸ್. 21 ಠರಾವ್, 21, 22, 23, 23ಕ್ಕೆ ನೀವು ಠರಾವ್ ತಿದ್ದುಪಡಿ ಮಾಡ್ತಾರೆ ಇವರು. ಠರಾವ್ RTI ಹೆಂಗ್ ಚೇಂಜ್ ಆಗುತ್ತೆ? RTI ತಗೊಂಡ್ರು ಯಾರು ತಗೊಂಡಿದ್ದೆ? ನಾ ಅಧಿಕೃತವಾಗಿ ತಗೊಂಡಿದ್ದು.
ಏನ್ ಕಚ್ಚಾ ಗಿಚ್ಚಾ ಮಾಡಿದ್ರು ಏನೋ ಕಂಪ್ಯೂಟರ್ ಪೇಸ್ಟ್ ಮಾಡಿ ಕಳ್ಸ್ಯಾರು ಏನೋ?
ಅಲ್ಲ ಸರ್, ನಾ ಹೇಳ್ತಂದ್ರೆ 21 ಠರಾವ್ ಪಾಸ್ ಆಗಿತ್ರಿ. ವೆಸ್ಟ್ ಕೋಸ್ಟ್ ಕೊಟ್ಟಿದ್ದ ಲೆಟರ್ 8/3/2023ಕ್ಕೆ ಇದೆ. ಕಚ್ಚಾ ಹೆಂಗಾಗುತ್ತೆ? 2 ವರ್ಷ.
ಅದು ಯಾರು ಸೈನ್ ಅದು ಗೊತ್ತಿದೆ ನಮಗೆ.
ಬಟ್ 21 ನಮ್ಮ ಠರಾವ್ನಲ್ಲಿ ನಾನು ಬುಕ್ ನೋಡಿದ್ದೇನೆ, ಅದರೊಳಗೆ ಕರೆಕ್ಟ್ ಆಗಿ ಆ ಮೆನ್ಷನ್ ಕರೆಕ್ಟ್ ಇದೆ. ನಾನು ಆಮೇಲೆ ಕಮಿಷನರ್, ನಮ್ಮ ಲಾಸ್ಟ್ ಕಮಿಷನರ್ ಅದೇ ಹೇಳಿದೆ, ಇದು ಕರೆಕ್ಟ್ ಠರಾವ್ ಇದೆ, ಈ ಠರಾವನ್ನು ಕಳ್ಸಿ. ಆಮೇಲೆ ಗೌರ್ಮೆಂಟ್ ಹೋಗಿದ್ಮೇಲೆ ಅಲ್ಲಿ ಏನ್ ರೇಟ್ ಫಿಕ್ಸೇಷನ್ ಆಗ್ತೈತಿ, ನಮ್ ಪ್ರಪೋಸಲ್ ನಾವು ಕಳ್ಸಿದ್ಮೇಲೆ ಗೌರ್ಮೆಂಟ್ ಅಲ್ಲಿ ಏನ್ ಫಿಕ್ಸೇಷನ್ ಆಗ್ತೈತಿ, ಆ ಗೌರ್ಮೆಂಟ್ ಮೇಲೆ ಡಿಪೆಂಡ್, ನಾವು ಅದಕ್ಕೆ ಅಕ್ಸೆಪ್ಟ್ ಮಾಡ್ತೀವಿ. ಬಟ್ ನಾವು ಏನ್ ಮಾಡಿದ್ದೇವೆ ಮೂಲಭೂತ ಠರಾವ್ ನಮ್ಮ ಕೌನ್ಸಿಲ್ ಬೋರ್ಡ್, ಆ ಠರಾವ್ ಕಳ್ಸ್ರಿ ಅಂತ ಹೇಳಿ ನಾನು ಹೇಳಿದೆ. ಅಲ್ಲಿ ನನ್ನ ಗಮನಕ್ಕೆ ಬಂದ್ಮೇಲೆ.
ಅಲ್ಲಲ್ಲ, ನಾವು ಓಕೆ, ನೀವು ಏನ್ ಮಾಡ್ತೀರಿ ಓಕೆ. ನಾನು 3/8/2021 ಲೆಟರ್ ಕೊಟ್ಟೆ ವೆಸ್ಟ್ ಕೋಸ್ಟ್ ಅವರು 3/8ಕ್ಕೆ ಆ ಉಲ್ಲೇಖದನ್ನು ಮಾಡಿದ್ದಾರೆ 2021 ಅಂತ ಹೇಳಿ. ಆ ಠರಾವನ್ನು ತಿದ್ದುಪಡಿ ಮಾಡ್ಕೊಟ್ಟಿದ್ದಾರೆ. 2 ವರ್ಷ ನಂತರ ತಗೊಂಡಾರ ಅವರು. ತಗೊಂಡೋಗಿರೋದ್ರೆ ಹಿಂದ್ಗಡೆ ಅದು ಕೈವಾಡಿದ್ದೆ ಅಂತ ಅರ್ಥ ಅಲ್ಲ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ನಾ ಇದ್ರ ಈಗ 3 ಸತ ನಾನು ಲೆಟರ್ ಕೊಟ್ಟಿದ್ದೀನಿ, ಇನ್ನೂವರೆಗೆ ನನಗೆ ಯಾವ್ದು ಹಿಂಬರ ಕೊಡ್ಲಿಲ್ಲ. ಈಗ ಮೊನ್ನೆ PDO ಹೇಳಿದ್ರು ಕೂಡ ಒಂದು ಹಿಂಬರ ಕೊಟ್ಟಿದ್ದಾರೆ, ಈಗ ಅವರು ಲೆಟರ್ ಮಾಡಿದ್ದಾರೆ ನಗರಸಭೆಯವರಿಗೆ. ಇದ್ರ ಬಗ್ಗೆ ತನಿಖೆ ಆಗೋ ತನಕ ಆಗೋಲ್ಲ.
ಅದೇ ಮೊನ್ನೆ DC ಆಫೀಸಿಂದ ಬಂದಿದೆ ಅಲ್ಲ ಅದು.
ನಂಗೆ ಜಾಸ್ತಿ ಆಗ್ತದೆ ಠರಾವ್ ತಿದ್ದುಪಡಿ ಒಂದು FIR ಮಾಡ್ಲಿಕ್ಕೆ, ಯಾಕಂದ್ರೆ ನಮ್ಮವ್ರು ಇದ್ದಾರೆ, ಆ ಸೈನ್ ಮಾಡಿದ್ರು ನಮ್ಮವ್ರು ಇದ್ದಕ್ಕೋಸ್ಕರ ಹೆಸರು ಬಹಿರಂಗ ಮಾಡಿದ್ರು ನಮ್ಮವ್ರು ಇದ್ದಾರೆ ಅಂತ ಸುಮ್ ಕುಂತಿದ್ವಿ ನಾವು.
ನೋಡೋಣ.
ಈ ಜಾಗದಲ್ಲಿ ಬೇರೆಯವ್ರು ಇದ್ದಾರೆ, ಎಷ್ಟೊತ್ತಿಗೆ FIR ಮಾಡಿ ಬೆಳಗಾವಿ ಕಮಿಷನರ್ ಹೋಗಿ ರಿಪೋರ್ಟ್ ಕೊಟ್ಟಿದ್ದಾರೆ, ಏನಾಗ್ತಿತ್ತು? ಮೊನ್ನೆ ಗದಗಲ ಆಗಿತ್ತಲ್ಲ, ಎಸ್ ಬಿಜೆಪಿ ಸದಸ್ಯರಿಗೆ 4 ಜನ ಡಿಸ್ಕ್ವಾಲಿಫೈ ಮಾಡಿಬಿಟ್ರು. ಆ ರೀತಿ ನಾವು ಮಾಡಿದ್ದೀವಿ. ನಮ್ಮವ್ರನ್ನ ಬೇಡ ಅಂತ ಹೇಳಿ ನಾವೇನು ಒಂದೇ ಊರಿನಲ್ಲಿ ಇದ್ದೀವಿ ಅಂತ ಹೇಳಿ, ಆದ್ರೆ ಸರಿಯಾಗಿ ಇದ್ರ ಬಗ್ಗೆ ಅದ್ರ ಕ್ರಮ ವಹಿಸಿ ಇದು ಕ್ರಮ ತಗೋಬೇಕು.
ಈಗ ಮತ್ತೊಂದು ಸರ, ಎಷ್ಟು ನಮ್ಮ ನಗರಸಭೆಯಿಂದ ಎಷ್ಟು ವಿಚಿತ್ರವಾದ ಘಟನೆಗಳು ನಡೀತಾವ ಅಂದ್ರೆ, 3/8/23ಕ್ಕೆ ತಿದ್ದುಪಡಿ ಮಾಡಿ ಲೆಟರ್ ಕಳಿಸ್ತಾರೆ. ಒಂದ್ ಕಡೆ ಇದು ವೆಸ್ಟ್ ಲೀಸ್ ಕೊಡ್ಬೇಕಂತ, ಮತ್ತೊಂದ್ ಕಡೆ 5/8/23ಕ್ಕೆ ತಿಳುವಳಿಕೆ ಪತ್ರ ಕೊಡ್ತಾರ. ಇದರಲ್ಲಿ ಏನ್ ಕೊಡ್ತಾರೋ ಜಾಸ್ತಿ ಹೋದಿಲ್ಲ, ಕಮಿಷನರ್ ಲೆಟರ್ ಮಾಡೋದು ಅಂತ ವೆಸ್ಟ್ ಲೆಟರ್ ಕೊಡ್ತಾರೆ ಇವರು. ಜಾಗೆಯನ್ನು ಲೀಸಿಗೆ ಪಡೆದುಕೊಂಡಿರುವ ಉದ್ದೇಶಕ್ಕಾಗಿ ಅನುಗುಣವಾಗಿ ಬಳಸಿಕೊಳ್ಳದೆ ಷರತ್ತುಗಳು ಉಲ್ಲಂಘನೆ ಆಗಿರುವುದು ಕಂಡು ಬರುತ್ತದೆ. ಸದರಿ ಲೀಸ್ ಅವಧಿಕೊಂಡು ದಿನಾಂಕ 20/7/20ಕ್ಕೆ ಮುಕ್ತಾಯವಾಗಿದೆ. ಸರ್ಕಾರದಿಂದ ಲೀಸ್ ಮುಂದುವರಿಸಲು ಆದೇಶವಾಗಿರುವುದಿಲ್ಲ. ಕಾರಣ ಸದರ ಜಾಗದಲ್ಲಿ ತಮ್ಮ ಸಾಮಗ್ರಿ ಇದ್ದಲ್ಲಿ ಖುಲ್ಲಾಪಡಿಸಿ ನಗರಸಭೆಯ ಮಾಲೀಕದ 36 ಎಕರೆ ಜಾಗೆಯನ್ನು ನಗರಸಭೆ ತಾಪ ವಹಿಸಿಕೊಡಲು ತಮ್ಮ ಈ ತಿಳುವಳಿಕೆ ಪತ್ರದ ಮೂಲಕ ನಿಮಗೆ ಸೂಚಿಸಲಾಗಿದೆ. ಇಲ್ಲಿ ಯಾವುದೇ ಕಲಾ ಚಟುವಟಿಕೆಗಳನ್ನು ಮಾಡಬಾರದು, ತರಾದ ಚಟುವಟಿಕೆಗಳನ್ನು ಮಾಡಬಾರದು ಅಂತ ಸ್ಪಷ್ಟವಾಗಿ ಕಮಿಷನರ್ ಅವರು ಲೆಟರ್ ಕೊಡ್ತಾರೆ. ಯಾರಿಗೆ? ವೆಸ್ಟ್ ಕೋಸ್ಟ್ ಖಾಲಿ ಮಾಡಿಕೊಡ್ಬೇಕಂತ.
ಅದೇ 2020ನಲ್ಲಿ, 29.
ಅದು ಹಾ 33 ಎಕರೆ ಖಾಲಿ ಮಾಡ್ಕೊಡ್ಬೇಕು ಅಂತ ಹೇಳ್ಕೊಂಡು ಒಂದ್ ಇಲ್ಲ, ಒಂದ್ ಕಡೆ ಈ ಲೆಟರ್ ಕೊಡ್ತಾರೆ ಖಾಲಿ ಮಾಡ್ಕೊಡ್ತಾ ಅಂತ.
ಆಮೇಲೆ 21ಗೆ ನಾವು ಪ್ರಪೋಸ್ ಮಾಡಿದ್ದೇವೆ. ಹೌದು, ಅದು ಸ್ಪಷ್ಟಾಗಿ ಮಾಡ್ಲೇಬೇಕಲ್ಲ.
ಒಂದ್ ಮಿನಿಟ್, ಒಂದ್ ಮಿನಿಟ್ ಮಾಡ್ಲೇಬೇಕು.
ಈಗ ಅವಧಿ ಮುಕ್ತಾಯ ಆದ್ಮೇಲೆ ನಾವು
ಸರ್, ಅದೇ ಹೇಳ್ತಾರಲ್ಲ ಸರ್, ಅದೇ ಹೇಳ್ತಾರೆ ಕೇಳಿ. ಒಂದ್ ಕಡೆ ಖಾಲಿ ಮಾಡಿ ಕೊಡ್ಲಿಕ್ಕೆ ಇದ್ರ ಅವ್ರು ಏನ್ ಕೊಟ್ರು ಏನಿಲ್ಲ, ಮತ್ ಯಾಕೆ ಇದು ಲೀಸ್ ತಿದ್ದುಪಡಿ ಮಾಡಿ ಮತ್ 36 ಎಕರೆ ಅವ್ರಿಗೆ ಕೊಡ್ಬೇಕಂತ ಹೇಳ್ತಾ ಪ್ರಪೋಸಲ್ ಏನ್ ಕಳ್ಸೋದು? ಯಾರಿಗೆ ನಮ್ಮ ನಗರಸಭೆ ಸದಸ್ಯರ ಗಮನಕ್ಕೆ ಇಲ್ಲದೆ ಮಾಡುವುದು ಇದು ಎಷ್ಟು ಸರಿ?
ತನಿಖೆ ಆಗಿದೆ ಅಲ್ಲ? ಇಲ್ಲ ಇಲ್ಲ ಇಲ್ಲ, ಗಮನಕ್ಕೆಲ್ಲ ಇದು ಸಬ್ಜೆಕ್ಟ್ ಬಂತು, ಮೀಟಿಂಗ್ ಚರ್ಚೆ ಮಾಡಿ ಮಾಡಿದ್ದು.
ಮತ್ ಪ್ರತಿ ಸರ್, ಜಾಗೆ ವೆಸ್ಟ್ ಕೋಸ್ಟಿಗೆ ಕೊಡುವುದು ನಮ್ಮ ಅಭ್ಯಂತರ ಇಲ್ಲ, ನಾವು ಕೊಡ್ಲಿಕ್ಕೆ 100% ಒಪ್ಪಿದ್ವಿ, ನಮ್ಗೇನಿಲ್ಲ.
ಕರೆಕ್ಟ್ ಅದು.
ನಮ್ದು ಒಂದೇ ಇದೆ, ಟೋಟಲ್ ಜಾಗೆ ಸರ್ವೆ ಆಗ್ಬೇಕು. ಮತ್ತೆ ಇದೇ ಮಾತಾಡ ಈಗ ಅದ ಮಾತಿದೆ, ಮುಂದೆ ಅದ ಮಾತಿದೆ, ಮುಂದಿನ ದಿನದಲ್ಲಿ ಮತ್ತೆ ಹೋದ್ರು ಯಾವುದು ಸರ್ಕಾರದಾಗ್ಲಿ ಇದ್ದದ್ದಾಗ್ಲಿ ಕಾನೂನು ಚೌಕಟ್ಟಲ್ಲಿ ಆಗ್ಲಿ ನಾವು ಇದೇ ಮಾತು ಹೇಳುದು. ನಮ್ಗೆ ಜಾಗ ಕೊಡುದು ಏನೋ ಅಭ್ಯಂತರ ಇಲ್ಲ. ನಮ್ಗೆ ಏನ್ ಬೇಕದು ವೆಸ್ಟ್ ಕೋಸ್ಟಿಗೆ ಜಾಗ ಕೊಟ್ಟಿದ್ದನ್ನ ಲೀಸ್ ಕೊಟ್ಟಿದ್ದ ಜಾಗೆಯನ್ನ ಚೆಕ್ ಬಂದ್ ಆಗ್ಬೇಕು ನಗರಸಭೆ. First of all, plus forest department 289 acre land ಏನ್ ಅವ್ರು ಕೊಟ್ಟಿದ್ದಾರೆ, ಲೀಸಿಗೆ ಕೊಟ್ಟಿದ್ದಾರೆ, ಅದರದ್ದು ಸರ್ವೆ ಆಗ್ಬೇಕು. ಟೋಟಲ್ ಲ್ಯಾಂಡ್ ಸರ್ವೆ ಆಗಿ ಅದರಲ್ಲಿ ನಮ್ದು 36 ಎಕರೆ ಎಲ್ಲಿದೆ, ಅವ್ರದ್ದು 289 ಎಕರೆ ಎಲ್ಲಿದೆ. ಯಾಕಂದ್ರೆ ಇದರಲ್ಲಿ ಮತ್ತೊಂದಿದೆ, ಎತ್ತಿ ಹುಡುಕಂದ್ರೆ ನಗರಸಭೆಯಿಂದ ನಾವು 36 ಎಕರೆ ಬರೀ ಅಷ್ಟು ಕೊಟ್ಟಿದ್ದೇವೆ. ಲೇಕಿನ್ ನಗರಸಭೆಗೆ ಏನ್ ಲ್ಯಾಂಡ್ ಹಸ್ತಾಂತರ ಆಗಿದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ, ಅಲ್ಲಿ ಏನ್ ತೋರಿಸಿದಾರೆ ಅವರು? CA ದಲ್ಲಿ ನಮ್ಗೆ ಹ್ಯಾಂಡ್ ಓವರ್ ಮಾಡುವಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು 1130 ಎಕರೆ ನಗರಸಭೆ ಹ್ಯಾಂಡ್ ಓವರ್ ಅಂತ ಕೊಡ್ತಾರೆ. ದಳಕ್ ಮತ್ತೊಂದು ಪ್ಯಾರ ಕೊಡ್ತಾರೆ ಅವರು. ಇದರಲ್ಲಿ 229 ಎಕರೆ ಹೊರತುಪಡಿಸಿದ್ದಾರೆ. ಒಂದ್ಸಲ ನೀವು ಕೊಟ್ಟಂತ ನೀವು ಹೊರತುಪಡಿಸಿ ಹೆಂಗ ಹೇಳ್ತೀರಿ ನೀವು? ಇಲ್ಲಿ ಮೊದಲ ಕೊಡ್ಬೇಕಾಗಿತ್ತು, ಹೊರತುಪಡಿಸೋದಕ್ಕೆ ಕಡಿಮೆ ಮಾಡಿ ಕೊಡ್ಬೇಕಾಗಿತ್ತಲ್ಲ ನಮ್ಗೆ, ನಮ್ ಮೊದಲ ಕೊಡ್ಬೇಕಾಗಿತ್ತಲ್ಲ ಅದು. ಅವ್ನು 1130 ಕೊಡುವುದಕ್ಕಿಂತ ಮುಂಚೆ ಅದ್ ಲೆಸ್ ಮಾಡ್ಕೊಡ್ಬೇಕಾಗಿತ್ತಲ್ಲ. 1100 ಕೊಟ್ಟಂತ ಹೊರತುಪಡಿಸಿ ಹೆಂಗ್ ಕೊಡ್ತಾರೋ? ಅದ್ ನಮ್ಗೆ ಕೊಟ್ಟಂತ್ರ ವೆಸ್ಟ್ ಕೋಸ್ಟಿಗೆ ಫಾರೆಸ್ಟ್ ಲೀಸ್ ಕೊಡೋದು ಯಾವ ಅಧಿಕಾರ ಇದೆ? ಒಂದ್ಸಲ ರೆವಿನ್ಯೂ ಡಿಪಾರ್ಟ್ಮೆಂಟ್ ನಮ್ಮ ಹಸ್ತಾಂತರ ಆದ ನಂತರ ಲೀಸಿಗೆ ಕೊಡುವ ಅಧಿಕಾರ ಯಾವ ಅಧಿಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ? ಒಂದ್ ಫಸ್ಟ್ ಸರ್, ಇದರಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ.
ಇಲ್ಲ ಅಲ್ಲ,
ನಾನು ಹೇಳ್ತಾ ಇರೋದು ಟೋಟಲ್ ಚೆಕ್ ಬಂದ್ ಆಗ್ಬೇಕು, ವೆಸ್ಟ್ ಕೋಸ್ಟ್ ಟೋಟಲ್ ಸರ್ವೆ ಆಗ್ಬೇಕು. ವೆಸ್ಟ್ ಕೋಸ್ಟ್ ಆಗಿಲ್ಲ, ಯಾವುದು ಇಲ್ಲ ಅಂತ ಬಿಡಿಗೆ ಅಂದ್ರೆ ಟೋಟಲ್ Dandeli ಸಮಗ್ರ ಆಗಲಿ, ಅದರಲ್ಲಿ ವೆಸ್ಟ್ ಕೋಸ್ಟ್ ಬರ್ತದಲ್ಲ.
ಇಲ್ಲ, ಅದನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ.
ನಾವು ಟೋಟಲ್ ಆಗೋ ಮಟ್ಟ ಇಲ್ಲ. ಮತ್ತೊಂದಿದೆ, 11,000, 11 ಲಕ್ಷ ಚಿಲ್ಲರೆ ನಾವು ಪ್ರತಿ ತಿಂಗಳ ಟ್ಯಾಕ್ಸ್ ಹಾಕಿ ಮಾಡೋದಂತ ಇದೆ.
ಹೌದು.
ಆ ಟ್ಯಾಕ್ಸ್ ತಗೊಂಡು ಎದಕ್ಕೆ ತಗೊಂಡಿಲ್ಲ, ಅದು ಸರ್ವೆ ಆಗಿಲ್ಲ, ಜಾಗೆ ನಮ್ಗೆ ಗೊತ್ತಾಗತ್ತೆ, ಇನ್ನು ಮಟ್ಟ ತಗೊಂಡಿಲ್ಲ. ಹೌದಲ್ಲ? ನಾವು ಖಾಲಿ 23ರಲ್ಲಿ ಖಾಲಿ ಮಾಡಲಿಕ್ಕೆ ಕೊಟ್ಟಿದ್ದಾಗ ಅದ್ರ ಬಗ್ಗೆ ಏನ್ ಮತ್ತೆ ಏನಾದ್ರೂ ನಗರಸಭೆಯಿಂದ ಇಂಪ್ಲಿಮೆಂಟ್ ಆಗಿದೆ ಅಲ್ಲಿ ಖಾಲಿ ಮಾಡ್ಲಿಕ್ಕೆ? ಏನೂ ಇಲ್ಲ.
ಇಲ್ಲ, ನಾವು ಆಮೇಲೆ ಮೀಟಿಂಗ್ ಸಬ್ಜೆಕ್ಟ್ ಮಾಡಿ ಅವ್ರಿಗೆ ಜಾಗ ಕೊಡಿ ಅಂತ ನಾವು ಠರಾವ್ ಮಾಡಿ ಪ್ರಪೋಸಲ್ ಮಾಡ್ತಾ ಇದೀವಲ್ಲ. ಈಗ ಬರೀ ಚೆಕ್ ಬಂದಿದೆ, ಪ್ರೊಸೆಸ್ ಆಗ್ತಾ ಇದೆಯಲ್ಲ.
ಎಲ್ಲಿ ಮಾಡಿದ್ದೇವೆ ಸರ್? ಯಾವ ಮಾಡ್ತಾ ಇದೀವಿ? ಇನ್ನು ಮಟ್ಟ ಮಾಡಿಲ್ಲ ಸರ್.
DC ಆಫೀಸ್ಗೆ ಹೋಗ್ತಾ ಇದೆ, ಬರ್ತಾ ಇದೆ.
ನಾವು ಇನ್ನೂ ಮಟ್ಟ ಸರ್ವೆ ಒತ್ತಾಯ ಕೊಡ್ತಾ ಇದ್ದೀವಿ.
ಬಟ್
ಸರ್ವೆ ಆದ ನಂತರ ಕೊಡ್ಬೇಕಂತ ನಮ್ದು ಇನ್ನೂ ಇದೆ.
ಅದು ನಾವು ಲಾಸ್ಟ್ ಟೈಮ್ ಮೊನ್ನೆನೂ ಸರ್ವೆ ಕರೀದು ನಾನು ಕಮಿಷನರ್ ಹೋಗಿ ಸರ್, ನೀವು ಹೇಳಿದ್ದಕ್ಕೆ ಆನ್ಸರ್ ತಗೊಳ್ಳಿ ಅಲ್ಲ.
ಅದಕ್ಕೆ ಸರ್ ಸರ್ ಅಧ್ಯಕ್ಷರು ಸರ್, ಒಮ್ಮೆ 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 ಸರ್, ನೀವು ಒಂದು ಒಂದ್ ಮಾತು ಲಾಸ್ಟ್ ಅಂತ ಕೊಟ್ಬಿಟ್ಟಿಲ್ಲ ಅಧ್ಯಕ್ಷರು, ಕ್ಲೀನ್ ಕಟ್ ಆಗಿ ನಿಮ್ಮನ್ನು ಮಾತು ಸಂಬಂಧಪಟ್ಟಿದ್ದ 36 ಎಕರೆ ಜಾಗ ಏನಿದೆ, ಇದರಲ್ಲಿ ಯಾವ ಸಲ PTC survey ready ಮಾಡಿಕೊಟ್ರು ಯಾರು ಎರಡು ಇದರಲ್ಲಿ ವ್ಯತ್ಯಾಸ ಇದೆ.
ನೀವು
ಎರಡು ಕಾಪಿ ನನ್ನ ಕಡೆ ಇದೆ. ಒಂದ್ ಕಡೆ 31 ಎಕರೆ ಕೊಟ್ಟು, ಒಂದ್ ಕಡೆ 36 ಎಕರೆ ಕೊಟ್ಟಿಲ್ಲ. ನಾವು ಹೋಗಿ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದಿಲ್ಲ. ಎಲ್ಲ ನಗರಸಭೆ ಸದಸ್ಯರು ಬಂದಿದ್ರು, ಸಿಬ್ಬಂದಿಗಳು ಬಂದಿಲ್ಲ. ನಾವು ಸ್ಪಾಟ್ ಅಲ್ಲಿ ಕ್ಯಾನ್ಸಲ್ ನಾವು ಬಂದಿಲ್ಲ. ಅದಂತರ GPS survey ಮಾಡ್ತಿದೆ. GPS ಅವರು ಬಂದ್ರ ಅವರು ಸರ್ವೆ ತಪ್ಪು, ಅವ್ರಿಗೂ ವಾಪಸ್ ಇನ್ನೂ ಮಟ್ಟ ಸರ್ವೆ ಅಂತೂ ಕ್ಲೀನ್ ಆಗಿ ಇನ್ನೂ ಮಟ್ಟ ನಮ್ಮ ಕೈಲಿ ಬಂದಿಲ್ಲ. ಮತ್ತು 36 ಎಕರೆ ಜಮೀನು ನಮ್ ತಿಳಿದ ಮಟ್ಟಿಗೆ ಬೇರೆ ಕಡೆ ಇದೆ, ಅವ್ರು ತೋರಿಸೋದಂತ ಜಾಗನ ಬೇರೆ.